ನಮಸ್ಕಾರ ಎಲ್ರಿಗೂ, ಶುಭೋದಯ ವೀಕ್ಷಕರೇ. ಇವತ್ತು ನಾನು ನಿಮ್ಮ ಮುಂದೆ ಹಂಚ್ಕೊಳ್ಬೇಕಾಗಿರ್ತಕ್ಕಂಥ ವಿಷಯ ಯಾವುದು ಅಂದರೆ, ಕಳೆದ ವಾರ ಲೋಕಾಯುಕ್ತರ ಲೋಕಾಯುಕ್ತ ಕರ್ನಾಟಕ ಲೋಕಾಯುಕ್ತರು ಒಂದು ವರದಿಯನ್ನು, ಒಂದು ಪತ್ರಿಕಾ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಅದೇನೆಂದರೆ, ಚುನಾಯಿತ ಪ್ರತಿನಿಧಿಗಳು, ವಿಶೇಷವಾಗಿ ನಮ್ಮ ರಾಜ್ಯದ ಎಮ್ ಎಲ್ ಎಗಳು, ಎಮ್ ಎಲ್ ಸಿಗಳು ಅವರ ವಾರ್ಷಿಕ ಖರ್ಚು ಮತ್ತು ವೆಚ್ಚ, ಆದಾಯ ಮತ್ತು ಇತರೆ ವಿವರಣೆಯನ್ನು ಲೋಕಾಯುಕ್ತಕ್ಕೆ ಸಲ್ಲಿಸಿಲ್ಲ. ಪ್ರತಿ ವರ್ಷ ಫೈನಾನ್ಷಿಯಲ್ ಇಯರ್ ಮುಗಿದಾಗ, ಆರ್ಥಿಕ ವರ್ಷ ಮುಗಿದಾಗ ಮಾರ್ಚ್ ಮೂವತ್ತೊಂದನೇ ತಾರೀಕಿನೊಳಗೆ ಲಿಖಿತವಾಗಿ ಲೋಕಾಯುಕ್ತರಿಗೆ ಸಲ್ಲಿಸಬೇಕು. ಅದು ಆಗದೆ ಹೋದರೆ ಕಾರಣ ಕೊಟ್ಟು ಮೂರು ತಿಂಗಳವರೆಗೂ ಅವರಿಗೆ ಸಮಯ ಇರುತ್ತೆ. ಅಂದರೆ ಜೂನ್ ಮೂವತ್ತನೇ ತಾರೀಕು ಕಡ್ಡಾಯವಾಗಿ ಎಲ್ಲ ಚುನಾಯಿತ ಪ್ರತಿನಿಧಿಗಳು, ಸಾರ್ವಜನಿಕ ನೌಕರರು, ಸಾರ್ವಜನಿಕ ಸೇವಕರು, ಸರ್ಕಾರದಿಂದ ಯಾವುದೇ ಹತ್ತು ರೂಪಾಯಿ ಅನುದಾನ ಪಡೆದಿರ್ತಕ್ಕಂಥ ಯಾರೇ ಆದರೂ ಕೂಡ ಅದರ ವಿವರಣೆಯನ್ನು ಸಂಬಂಧಪಟ್ಟ ಇಲಾಖೆಗಳ ಮುಖ್ಯಸ್ಥರ ಮೂಲಕ ಲೋಕಾಯುಕ್ತರಿಗೆ ಸಲ್ಲಿಸಬೇಕು. ಇದು ನಿಯಮ. ವಿಶೇಷವಾಗಿ ನಮ್ಮ ನಮ್ಮನ್ನು ಆಳ್ತಾ ಇರತಕ್ಕಂಥ ವಿಧಾನಸಭೆಯ ಸದಸ್ಯರು, ಅಂದರೆ ಎಮ್ ಎಲ್ ಎಗಳು, ವಿಧಾನ ಪರಿಷತ್ತಿನ ಸದಸ್ಯರುಗಳು ಇನ್ನೂರ ಇಪ್ಪತ್ನಾಲ್ಕು ಪ್ಲಸ್ ಎಪ್ಪತ್ತೈದು, ಒಬ್ಬ ನಾಮನಿರ್ದೇಶ ನಿರ್ದೇಶಿತ ಸದಸ್ಯ, ಒಟ್ಟು ಮುನ್ನೂರು ಜನ ಸದಸ್ಯರಲ್ಲಿ ನೂರು ಜನ ಸದಸ್ಯರು ಇದುವರೆಗೂ, ಅಂದರೆ ನವೆಂಬರ್ ಮೊದಲನೇ ವಾರದವರೆಗೂ ಸಲ್ಲಿಸಿಲ್ಲ. ಲೋಕಾಯುಕ್ತದಿಂದ ನೋಟಿಸ್ ಹೋದರೂ ಕೂಡ ಸಲ್ಲಿಸಿಲ್ಲ. ಗಡುವು ಅಂದರೆ ಅಂತಿಮ ದಿನ ಫಿಕ್ಸ್ ಮಾಡಿದ ಮೇಲೂ ಕೂಡ ಕೇವಲ ಒಂದು ಬೆರಳೆಣಿಕೆಯಷ್ಟು ಸಬ್ಮಿಟ್ ಮಾಡಿದ್ದು ಬಿಟ್ಟರೆ, ಸಲ್ಲಿಸಿರೋದು ಬಿಟ್ಟರೆ ಉಳಿದವ್ರು ಯಾರೂ ಕೂಡ ಅದಕ್ಕೆ ಕ್ಯಾರೆ ಅಂದಿಲ್ಲ. ಇದರಲ್ಲಿ ವಿಶೇಷ ಇನ್ನೊಂದು ಏನಂದರೆ, ಕೆಲವು ಮಂತ್ರಿಗಳು, ಕ್ಯಾಬಿನೆಟ್ ಸಚಿವರು ಕೂಡ ಸೇರ್ಕೊಂಡಿದ್ದಾರೆ. ಅವರ ವಿವರಣೆ, ಅವರ ಫೋಟೋ ಮತ್ತೊಂದು ಎಲ್ಲ ಬಂತು. ಲೋಕಾಯುಕ್ತ ಅಂತಿಮ ಗಡುವನ್ನು ಕೊಟ್ಟ ಮೇಲೂ ಕೂಡ ಕೆಲವು ಮಂತ್ರಿಗಳು ಕೊಟ್ಟರು. ಆದರೆ ಕೊಡದೇ ಇರತಕ್ಕಂಥವ್ರು ಐದು ಜನ ಇದ್ದಾರೆ. ಉಳಿದ ತೊಂಬತ್ತೈದು ಜನ ವಿಧಾನ ಪರಿಷತ್ತು ಮತ್ತು ವಿಧಾನಸಭೆಯ ಸದಸ್ಯರುಗಳಿದ್ದಾರೆ. ಯಾಕೆ ನಾನು ವಿಧಾನಸಭೆಯ ಸದಸ್ಯರು ಮತ್ತು ವಿಧಾನ ಪರಿಷತ್ತು ಸದಸ್ಯರು ಅಂತ ಒತ್ತಿ ಹೇಳ್ತಾ ಇದ್ದೀನಿ ಅಂದರೆ, ಪ್ರಭುತ್ವದಲ್ಲಿರ್ತಕ್ಕಂಥ, ಆಡಳಿತ ನಡೆಸ್ತಕ್ಕಂಥ, ಕಾನೂನು ರಚಿಸುವ ಅಧಿಕಾರ ಹೊಂದಿರತಕ್ಕಂಥ ಸಂಸ್ಥೆಯ ಸದಸ್ಯರೇ, ನಮ್ಮ ಪ್ರತಿನಿಧಿಗಳೇ ಕಾನೂನಿಗೆ ಗೌರವ ಕೊಡದೆ ಹೋದರೆ ಉಳಿದಿರ್ತಕ್ಕಂಥ ಸರ್ಕಾರಿ ನೌಕರರನ್ನ ಅಥವಾ ಬೇರೆ ಇವರ ಕೆಳಗಡೆ ಆಯ್ಕೆ ಆಗಿರ್ತಕ್ಕಂಥ ಜಡ್ ಪಿ ಮೆಂಬರ್ಗಳಾಗಲಿ, ಕಾರ್ಪೊರೇಟರ್ಗಳಾಗಲಿ, ಮುನ್ಸಿಪಾಲ್ಟಿ ಸದಸ್ಯರಾಗಲಿ, ಗ್ರಾಮ ಪಂಚಾಯತಿಯವರಾಗಲಿ, ಉಳಿದವರ ಪಾಡೇನು? ಇದು ಪ್ರಶ್ನೆ ಬರುತ್ತೆ.
ಸರ್ಕಾರಿ ನೌಕರರು ಕೊನೆ ಪಕ್ಷ ಮೇಲಧಿಕಾರಿ ಅಥವಾ ಡ್ರಾಯಿಂಗ್ ಆಫೀಸರ್ ಯಾರು ಇರ್ತಾರೆ ಅವರು ಅಂತಿಮ ದಿನದೊಳಗೆ ಸಲ್ಲಿಸದೆ ಹೋದರೆ ಸಂಬಳವನ್ನು ತಡೆಗಟ್ಟುತ್ತಾರೆ ಅನ್ನೋ ಭಯಕ್ಕಾದರೂ ಸಂಬಳ ತಡೆಗಟ್ಟುವ, ಸಲ್ ಸಂಬಳವನ್ನು ತಡೆ ಹಿಡಿಯುವ ಮತ್ತು ಇನ್ಕ್ರಿಮೆಂಟನ್ನು ನಿಲ್ಲಿಸುವ ಅಧಿಕಾರ ಹೊಂದಿರತಕ್ಕಂಥ ಇಲಾಖೆಯ ಮುಖ್ಯಸ್ಥರ ಭಯಕ್ಕಾದರೂ ಕೂಡ ತಮ್ಮ ಆಯವ್ಯಯ ಪಟ್ಟಿಯನ್ನು, ತಮ್ಮ ಖರ್ಚು ವೆಚ್ಚದ ವಿವರಣೆಯನ್ನು ಫೈನಾನ್ಷಿಯಲ್ ಇಯರ್ ಒಳಗಡೆ ಸಬ್ಮಿಟ್ ಮಾಡ್ತಾರೆ. ಬಟ್ ಇದು ಯಾವುದೇ ರೀತಿಯ ನಿರ್ಬಂಧಗಳು ಇಲ್ಲದೆ ಇರತಕ್ಕಂಥ ಚುನಾಯಿತ ಪ್ರತಿನಿಧಿಗಳಿಗೆ ಎಚ್ಚರ ಮಾಡೋದು, ಜಾಗೃತಿ ಮಾಡೋದು ಅಥವಾ ಇವರಿಗೆ ತಿಳಿ ಹೇಳೋದು ಅಥವಾ ಇವ್ರ ಮೇಲೆ ಕಾನೂನು ಕ್ರಮ ಜರುಗಿಸುವಂಥದ್ದು ಎಲ್ಲಿ ಸಾಧ್ಯತೆ ಇದೆ? ಬಹಳ ಅಂದರೆ ಲೋಕಾಯುಕ್ತರು ಏನು ಮಾಡಿದರು, ಯಾರ್ಯಾರು ಮಾರ್ಚ್ ಮೂವತ್ತೊಂದರೊಳಗಡೆ ಕೊಡಲಿಲ್ಲ, ಅದಾದಮೇಲೆ ಅಂತಿಮ ಗಡುವು ಜೂನ್ ಮೂವತ್ತರೊಳಗೆ ಯಾರ್ಯಾರು ಕೊಟ್ಟಿಲ್ಲ, ಇವರ ಪಟ್ಟಿಯನ್ನು ರಾಜ್ಯದ ವಿಧಾನಸಭೆಯ ಅಧ್ಯಕ್ಷರು, ಸ್ಪೀಕರ್ಗಳಿಗೆ ಮತ್ತು ವಿಧಾನಮಂಡಲದ ಎರಡೂ ಅಧ್ಯಕ್ಷರಿಗೂ ಕಳಿಸ್ಕೊಟ್ರು. ಅಷ್ಟೇ ಅವರಿಗೆ ಅಧಿಕಾರ ಇರುವಂಥದ್ದು. ಸಂಬಂಧಪಟ್ಟ ಇಲಾಖೆಯ ಮುಖ್ಯಸ್ಥರ ಗಮನಕ್ಕೆ ತರೋದು ಅಷ್ಟು ಮಾತ್ರ ಮಾಡಿದರು. ಈಗ ವಿಧಾನಸಭೆಯ ಅಧ್ಯಕ್ಷರಾಗಲಿ, ಸ್ಪೀಕರ್ಗಳಾಗಲಿ, ವಿಧಾನ ಪರಿಷತ್ತಿನ ಸ್ಪೀಕರ್ಗಳಾಗಲಿ, ಅಧ್ಯಕ್ಷರಾಗಲಿ, ಇವರು ತಮ್ಮ ಸದಸ್ಯರ ಮೇಲೆ ಏನಾದರೂ ಕ್ರಮ ಕೈಗೊಳ್ಳಬಹುದಾ? ಅವರಿಗೆ ಅಧಿಕಾರ ಇದೆ. ಆದರೆ ತಮ್ಮ ಪಕ್ಷದವರೇ ಅಥವಾ ತಮ್ಮ ಸಹೋದ್ಯೋಗಿಗಳ ವಿರುದ್ಧವೇ ಅವರು ಕಾನೂನು ಕ್ರಮ ಜರುಗಿಸುವಂಥ ಉದಾಹರಣೆಗಳು ತುಂಬ ಕಡಿಮೆ ಇದ್ದಾವೆ. ಇದುವರೆಗೂ ಯಾವ ಸ್ಪೀಕರ್ಗಳು ಆ ಥರ ಮಾಡಿಲ್ಲ. ಮತ್ತು ಇದರ ಮುಂದಿನ ಹಂತ ಏನು? ಕಾನೂನಿನ ಮೂಲಕ ಯಾರಿಗೆ ಅಧಿಕಾರ ಇದೆ? ರಾಜ್ಯಪಾಲರಿಗೆ ದೂರನ್ನು ಸಲ್ಲಿಸಬಹುದು ಅಥವಾ ಈ ವಿಷಯವನ್ನು ಅವರ ಗಮನಕ್ಕೆ ತರಬಹುದು. ರಾಜ್ಯಪಾಲರಾದರೂ ಮತ್ತೆ ರಾಜ್ಯ ಸರ್ಕಾರಕ್ಕೆ, ವಿಧಾನಸಭೆ, ವಿಧಾನಮಂಡಲಗಳ ಅಧಿಕ ಅಧ್ಯಕ್ಷರುಗಳಿಗೆ ಜ್ಞಾಪಕನ ಜ್ಞಾಪನಾ ಪತ್ರ ಅಥವಾ ಮತ್ತೊಂದು ರಿಮೈಂಡರ್ನ ತೆಗಿತಾರೆ. ಇಷ್ಟು ದಿನದಲ್ಲಿ ಕ ತಗೊಳ್ಳದೆ ಹೋದರೆ ಕಾನೂನು ಮೂಲಕ ನೀವು ಕ್ರಮ ತಗೊಳ್ಳಿ ಅಂತ ಹೇಳಕ್ಕೆ ಸಾಧ್ಯತೆ ಇದೆ. ರಾಜ್ಯಪಾಲರು ಕೂಡ ಇವ್ರ ಮೇಲೆ ಯಾವುದೇ ಕ್ರಮ ಜರುಗಿಸುವಂಥ, ಕಾನೂನು ಕ್ರಮ ಜರುಗಿಸುವಂಥ ಅಧಿಕಾರ ಇಲ್ಲ. ಹಾಗಾದ್ರೆ ಅಧಿಕಾರ ಎಲ್ಲಿದೆ, ಯಾರ ಬಳಿ ಇದೆ? ಇದರ ಹಿತಾಸಕ್ತಿಯನ್ನು ಮನಗಂಡು ಯಾರಾದರೂ ಸಾರ್ವಜನಿಕರು ಅಥವಾ ಸಾರ್ವಜನಿಕ ನೌಕರರು, ಮಾಜಿ ಅಥವಾ ಹಾಲಿ ವಿಧಾನಸಭೆ ಅಥವಾ ಯಾವುದೇ ಚುನಾಯಿತ ಪ್ರತಿನಿಧಿಗಳು ನ್ಯಾಯಾಲಯದಲ್ಲೇ ಇವರ ನಡವಳಿಕೆಗಳನ್ನು ಪ್ರಶ್ನಿಸಬೇಕು. ಪ್ರಶ್ನಿಸಿ ನ್ಯಾಯಾಲಯ ಒಂದು ವೇಳೆ ತೀರ್ಪು ಇಷ್ಟು ದಿನದಲ್ಲಿ ಗಡುವನ್ನು ಕೊಟ್ಟಾಗ ಸಲ್ ಸಲ್ಲಿಸದೆ ಹೋದರೆ ಅವರ ಸದಸ್ಯತ್ವಕ್ಕೆ ಚ್ಯುತಿ ತರುವಂತಹ ಅಥವಾ ಅವರ ಸದಸ್ಯತ್ವವನ್ನು ರದ್ದು ಮಾಡುವ ಅಧಿಕಾರ ಇರತಕ್ಕಂಥದ್ದು ಕೇವಲ ನ್ಯಾಯಾಲಯಗಳಿಗೆ ಮಾತ್ರ, ಇನ್ಯಾರಿಗೂ ಇಲ್ಲ. ಚುನಾವಣಾ ಆಯೋಗ ಹಾಗಾದರೆ ಅದ್ರ ಪಾತ್ರ ಏನು? ಚುನಾವಣಾ ಆಯೋಗ ಏನು ಮಾಡೋಕ್ಕೆ ಸಾಧ್ಯ? ಚುನಾವಣಾ ಆಯೋಗಕ್ಕೂ ಕೂಡ ಈ ಕಾರಣದಿಂದ ಅವರ ಸದಸ್ಯತ್ವವನ್ನು ರದ್ದು ಮಾಡೋದಕ್ಕಾಗಲ್ಲ. ಚುನಾವಣಾ ಆಯೋಗಕ್ಕೆ ಇರತಕ್ಕಂಥದ್ದು ಪ್ರಜಾಪ್ರತಿನಿಧಿ ಕಾಯ್ದೆಯ ಅಡಿಯಲ್ಲಿ ಮತ್ತು ಆಯೋಗದ ನಿಯಮಾವಳಿಯಲ್ಲಿ, ಕಮಿಷನ್ ಎಲೆಕ್ಷನ್ ಕಮಿಷನ್ ನಿಯಮಾವಳಿಗಳು ಏನು ಹೇಳುತ್ತೆ ಅಂದರೆ, ಅವರ ದುರ್ನಡತೆಯನ್ನು, ದುರ್ವ್ಯವಹಾರಗಳು ಸಾಬೀತಾಗುವಂತಹ ಲಕ್ಷಣಗಳಿದ್ದಾಗ ಮಾತ್ರ ಅವರ ಸದಸ್ಯತ್ವಕ್ಕೆ ಚುನಾವಣಾ ಆಯೋಗ ಕ್ರಮ ಜರುಗಿಸ್ಬೋದು. ಇಲ್ಲದೆ ಹೋದರೆ ಚುನಾವಣಾ ಆಯೋಗಕ್ಕೂ ಕೂಡ ಸದಸ್ಯತ್ವವನ್ನು ಅಥವಾ ಕಾನೂನು ಕ್ರಮ ಜರುಗಿಸುವಂಥ ಅಧಿಕಾರ ಇಲ್ಲ. ಕಾರಣ ಏನು? ಇಷ್ಟೆಲ್ಲ ನಾನು ಯಾಕೆ ವಿವರಿಸ್ತಾ ಇದ್ದೀನಿ ಅಂದರೆ, ನಾವು ಎಂತಹ ಪ್ರತಿನಿಧಿಗಳನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀವಿ, ಅವರ ವಿರುದ್ಧ ಯಾವುದೇ ರೀತಿಯ ಕ್ರಮ ಜರುಗಿಸೋದು ಎಷ್ಟು ಕಷ್ಟ ಇದೆ, ಮತ್ತು ಚುನಾಯಿತ ಪ್ರತಿನಿಧಿಗಳು ಕಾನೂನಿಗೆ ಗೌರವ ಕೊಡದೆ ಹೋದರೆ ಜನಸಾಮಾನ್ಯರ ಪಾಡೇನು? ಕಾನೂನಿಗೆ ಮೊದಲು ಗೌರವ ಕೊಡಬೇಕಾದವರು ಯಾರು ಅಂದರೆ, ಕಾನೂನನ್ನು ಯಾರು ರಚಿಸ್ತಾರೋ ಅವರೇ ಮೇಲ್ಪಂಕ್ತಿಯನ್ನು ಹಾಡಬೇಕು ಹಾಕಬೇಕು. ಅಂದರೆ they are the trend setters. ಕಾನೂನಿಗೆ ಗೌರವ ಕೊಡೋದ್ರಲ್ಲಿ ಅಗ್ರಗಣ್ಯರಾಗಬೇಕು, ಅವರು ಮೊದಲು ಪಾಲಿಸಬೇಕು. ಆಗ ಕೆಳಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಸಮಾನವಾಗಿ ಅದಕ್ಕೆ ಗೌರವ ಕೊಡ್ತಾರೆ. ಇಲ್ಲದೆ ಹೋದರೆ ನಾವೇ ಆಯ್ಕೆ ಮಾಡ್ಕೊಂಡಿರ್ತಕ್ಕಂಥ ಈ ಲೋಕಾಯುಕ್ತ ಸಂಸ್ಥೆ, ಚುನಾವಣಾ ಆಯೋಗಗಳು, ನ್ಯಾಯಾಲಯಗಳು, ವಿಧಾನಸಭೆ, ವಿಧಾನ ಪರಿಷತ್ತು ಅಥವಾ ಜನಪ್ರತಿನಿಧಿಗಳ ವೇದಿಕೆಗಳು ಇವೆಲ್ಲವೂ ಕೂಡ ನಿರರ್ಥಕವಾಗುತ್ತೆ, ನಿಷ್ಪ್ರಯೋಜನ ಆಗುತ್ತೆ, ಜನರು ಕ್ಯಾರೆ ಅನ್ನೋದೇ ಇಲ್ಲ. ಸಾರ್ವಜನಿಕ ಆಡಳಿತದಲ್ಲಿ ಸ್ವಚ್ಛ ಆಡಳಿತ ಇರಬೇಕು, ಪ್ರಾಮಾಣಿಕತೆ ಇರಬೇಕು, ಭ್ರಷ್ಟ ನಡವಳಿಕೆಗಳು, ಭ್ರಷ್ಟಾಚಾರ ಕಡಿಮೆ ಆಗಬೇಕು ಅಂದರೆ ಚುನಾಯಿತ ಪ್ರತಿನಿಧಿಗಳ ಮೇಲೆ ಅಂಕುಶ ಬಿದ್ದಾಗ, ಕಾನೂನು ಕ್ರಮ ಜರುಗಿಸಿದಾಗ ಮಾತ್ರ ಸಾಧ್ಯತೆ ಇದೆ. ಇಲ್ಲದೆ ಹೋದರೆ ಆಗೋದೇ ಇಲ್ಲ. ಇದರ ನಡುವೆ ಇನ್ನೂ ಒಂದು ಅಂಶ ಬರುತ್ತೆ. ಅದೇನೆಂದರೆ, ಚುನಾಯಿತ ಪ್ರತಿನಿಧಿಗಳು ಯಾಕೆ ಈ ಥರದ ಲೆಕ್ಕವನ್ನು ಕೊಡಬೇಕು? ಅವರ ಆಯವ್ಯಯ, ಅವರ ಬಜೆಟ್ ಆಗಲಿ, ಅವರ ಅಸೆಟ್ಸ್ ಆಗಲಿ, ಲಯಬಿಲಿಟೀಸ್ ಆಗಲಿ, ಅವರ ಆಸ್ತಿ ಆಗಲಿ, ಅವರ ಖರ್ಚಾಗಲಿ, ಆದಾಯದ ಮೂಲಗಳಾಗಲಿ, ಇದನ್ನು ಯಾಕೆ ಕೊಡಬೇಕು ಅಂದರೆ, ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥ ಸಾರ್ವಜನಿಕ ಸೇವಕರು, ಸಾರ್ವಜನಿಕ ನೌಕರರು, ಅವರ ಆರ್ಥಿಕ ಚಟುವಟಿಕೆಗಳು ಪಾರದರ್ಶಕವಾಗಿರಬೇಕು. ಅವರ ಆಸ್ತಿ ಅಕ್ರಮ ಮೂಲದಿಂದ ಸಂಪಾದಿಸಿದ್ದು ಅನ್ನೋದು ಆಗಬಾರ್ದು. ಅತಿಯಾಗಿ ಅವರು ಸಂಗ್ರಹಿಸುವ ಬುದ್ಧಿಯನ್ನು, ಅತಿಯಾಗಿ ಸಂಗ್ರಹಿಸುವ ಅವರ ಅವ್ಯವಹಾರಗಳನ್ನು ನಿರ್ಬಂಧಿಸಬೇಕು, ಪ್ರತಿಬಂಧಿಸಬೇಕು. ಮತ್ತು ಎಲ್ಲವೂ ಕೂಡ ಟ್ಯಾಕ್ಸಿನ ವ್ಯಾಪ್ತಿಯಲ್ಲೇ ಬರಬೇಕು, ಅಂದರೆ ತೆರಿಗೆಯ ವ್ಯಾಪ್ತಿಯಲ್ಲೇ ಬರಬೇಕು. ತೆರಿಗೆ ವ್ಯಾಪ್ತಿ ಯಾವಾಗ ಬರುತ್ತೆ? ಗೊತ್ತಾದ ಆದಾಯ ಸಮಾಜ ಒಪ್ಪಿರುವ ಸಂಪನ್ಮೂಲಗಳ ಅಡಿಯಲ್ಲಿ ಬಂದಾಗ ಮಾತ್ರ ಅದು ಸಾಧ್ಯತೆ ಇದೆ. ಅಕ್ರಮವಾಗಿ ಸಂಪತ್ತನ್ನು ಸಂಪ ಸಂಪಾದಿಸಿದರೆ ಆ ಸಂಪತ್ತನ್ನು ಮುಟ್ಟುಗೋಲು ಹಾಕುವ ಅಧಿಕಾರ ನ್ಯಾಯಾಲಯಗಳಿಗಿದೆ ಮತ್ತು ಉನ್ನತ ತನಿಖಾ ಸಂಸ್ಥೆಗಳಿಗಿದ್ದಾವೆ. ಆಗಿಂದಾಗೆ ನಾವು ಕೆಲವು ಎಮ್ ಎಲ್ ಎಗಳು, ಮಿನಿಸ್ಟ್ರುಗಳು, ಮುಖ್ಯಮಂತ್ರಿಗಳು ಇವ್ರ ಮೇಲೆ ಕೆಲವು ರೈಡ್ಗಳಾಗತ್ತೆ. ಆ ರೈಡ್ ಆದಾಗ ಕೆಲವು ಆಸ್ತಿಯನ್ನು ಮುಟ್ಟುಗೋಲು ಹಾಕುವಂತಹ ಪ್ರಕರಣಗಳನ್ನು ನಾವು ನೋಡಿದ್ದೀವಿ. ಉದಾಹರಣೆಗೆ ಕರ್ನಾಟಕದಲ್ಲಿ ಕೆಲವು ಸದ ಸಚಿವರ ಮೇಲೆ ಆ ಥರದ ಕ್ರಮಗಳು ಆಯಿತು ಮತ್ತು ಕೆಲವು ಶಾಸಕರ ಮೇಲೂ ಆ ಥರ ಆಯಿತು. ಇಡೀ ಅವರ ಆಸ್ತಿಯನ್ನು ಅಥವಾ ಅಕ್ರಮವಾಗಿ ಘೋಷಿಸಲ್ಪಡದೇ ಇರತಕ್ಕಂಥ ಆಸ್ತಿ ಏನಿದೆ ಆ ಆಸ್ತಿಯನ್ನು ಅವರ ಅನುಭೋಗಕ್ಕೆ ಬಿಡದೇ ಅವರ ಅಕೌಂಟ್ಸನ್ನು ಫ್ರೀಸ್ ಮಾಡ್ತು. ಬ್ಯಾಂಕ್ನಲ್ಲಿ ಟ್ರಾನ್ಸಾಕ್ಷನ್ ಆಗಲಿಲ್ಲ, ಆ ಚಟುವಟಿಕೆಗಳನ್ನು ನಿಲ್ಲಿಸಿದ್ರು. ಅವರ ವ್ಯಾಪಾರ ವಹಿವಾಟು ವಾಣಿಜ್ಯ ಚಟುವಟಿಕೆಗಳನ್ನು ನಿರ್ಬಂಧ ಹೇರಿತು ಕೋರ್ಟು. ಆ ಅಧಿಕಾರವನ್ನು ಸದುಪಯೋಗ ಮಾಡ್ಕೊ ಇವು ಯಾರು ಬಳಸಬಾರ್ದು ಅನ್ನೋ ದೃಷ್ಟಿಯಿಂದ ಇವರೇನು ಮಾಡ್ತಾರೆ ಅಂದರೆ ತಮ್ಮ ಗೊತ್ತಾದ ಆದಾಯದ ಮೂಲಗಳನ್ನು ಬಚ್ಚಿಡ್ತಾರೆ, ತೆರಿಗೆಯನ್ನು ವಂಚಿಸ್ತಾರೆ, ಹೇರಳವಾಗಿ ಆಸ್ತಿಯನ್ನು ಸಂಪಾದಿಸ್ತಾರೆ, ಸಂಪತ್ತನ್ನು ಕ್ರೋಢೀಕರಿಸ್ತಾರೆ. ಕೇವಲ ತಮಗೆ ಮಾತ್ರ ಅಲ್ಲ, ತಮ್ಮ ಮುಂದಿನ ಪೀಳಿಗೆ, ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು, ಇನ್ನು ಹಲವಾರು ಪೀಳಿಗೆಗೆ ಬೇಕಾದಷ್ಟು ಅಕ್ರಮ ಆಸ್ತಿಯನ್ನು ಸಂಪಾದಿಸಿ ಕೂಡಿಟ್ಟು ಸರ್ಕಾರದ ಕಣ್ಣಿಗೆ, ಸಾರ್ವಜನಿಕರ ಕಣ್ಣಿಗೆ, ಸಮಾಜಕ್ಕೆ, ಮುಖ್ಯವಾಗಿ ನ್ಯಾಯಾಲಯಕ್ಕೆ ಮತ್ತು ತೆರಿಗೆಯನ್ನು ಪರಿಗಣಿಸ್ತಕ್ಕಂಥ ಅಧಿಕ ಸಂಸ್ಥೆಗಳ ವಿರುದ್ಧ ಇವರು ಈ ಥರ ಅಕ್ರಮಗಳನ್ನು ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ಲೋಕಾಯುಕ್ತದಲ್ಲಿ ಈ ಥರದೊಂದು ಕಾಯ್ದೆ ಇದೆ. ಅದೇನೆಂದರೆ, ಈ ಡೆಡ್ಲೈನಲ್ಲಿ ಫೈನಾನ್ಷಿಯಲ್ ಇಯರ್ ಮುಗಿತಿದ್ದಾಗೆ, ಆರ್ಥಿಕ ವರ್ಷ ಮುಗಿತಿದ್ದಾಗೇ ತಮ್ಮ ಆಯವ್ಯಯವನ್ನು, ತಮ್ಮ ಖರ್ಚು ವೆಚ್ಚವನ್ನು ಮಂಡಿಸಬೇಕು, ಕೊಡಬೇಕು. ಮತ್ತು ಘೋಷಿಸದೇ ಇರತಕ್ಕಂಥ ಆಸ್ತಿ ಯಾವುದಾದ್ರೂ ಇದ್ದರೆ ತಕ್ಷಣವೇ ಘೋಷಿಸಬೇಕು. ತೆರಿಗೆ ಕಟ್ಟದೆ ಹೋದರೆ ತೆರಿಗೆ ಕಟ್ಟಬೇಕು. ತಮಗೆ ಈ ರೀತಿ ಆಸ್ತಿ ಬಂದಿರೋದು ಹೇಗೆ ಅನ್ನೋದರ ಆದಾಯದ ಮೂಲವನ್ನು ಕೂಡ ಅವರು ಘೋಷಣೆ ಮಾಡಬೇಕು. ಚುನಾವ ಇದನ್ನೆಲ್ಲ ನಾವು ತುಂಬ ಗಂಭೀರವಾಗಿ ಪರಿಗಣಿಸೋದು ಯಾವಾಗ ಅಂತ ಹೇಳಿದ್ರೆ, ಒಬ್ಬ ಅಭ್ಯರ್ಥಿಗೆ ಟಿಕೆಟ್ ಸಿಕ್ಕ ತಕ್ಷಣ ಅವನು ಚುನಾವಣೆಗೆ ನಿಲ್ತಕ್ಕಂಥ ತನ್ನ ನಾಮಪತ್ರವನ್ನು ಸಲ್ಲಿಸಿದಾಗ ಒಂದಷ್ಟು ಲೆಕ್ಕ ವಿವರಣೆಯನ್ನು ಕೊಡ್ತಾನೆ. ತನ್ನ ಅಸೆಟ್ಸ್ ಎಷ್ಟಿದೆ, ಲಯಬಿಲಿಟೀಸ್ ಎಷ್ಟಿದೆ, ಲೋನ್ ಎಷ್ಟಿದೆ, ತನ್ನ ಹೆಂಡತಿ ಹೆಸರಿನಲ್ಲಿ ಎಷ್ಟಿದೆ, ತನ್ನ ಗಂಡನ ಹೆಸರಿನಲ್ಲಿ ಎಷ್ಟಿದೆ, ಮಕ್ಕಳ ಹೆಸರಿನಲ್ಲಿ ಎಷ್ಟಿದೆ, ತಮ್ಮ ಸಂಬಂಧಿಕರು, ಇಷ್ಟು ಮಾತ್ರ ಕೊಟ್ಟರೆ ಕ ಮುಗೀತು ನಂದು, ಇಂದ ಮತ್ತೆ ಮುಂದಿನ ಚುನಾವಣೆ ತನಕ ಅಂದರೆ ಐದು ವರ್ಷ ತನಕ ನನ್ನ ಯಾರು ಕೇಳಲ್ಲ ಅಂತ ನಾವು ನೀವು ಭಾವಿಸ್ಬಿಟ್ಟಿದ್ದೀವಿ. ಹಾಗಲ್ಲ, ಪ್ರತಿಯೊಬ್ಬ ಚುನಾಯಿತ ಪ್ರತಿನಿಧಿಗಳಿಗೂ, ವಿಶೇಷವಾಗಿ ಚುನಾಯಿತ ಪ್ರತಿನಿಧಿಗಳು ವಾರ್ಷಿಕವಾಗಿ ಪ್ರತಿ ಸ ಏನು ಆರ್ಥಿಕ ವರ್ಷದಲ್ಲಿ ತಮ್ಮ ಎಲ್ಲ ಆದಾಯವನ್ನು, ಖರ್ಚು ವೆಚ್ಚವನ್ನು ಆಗಿಂದಾಗೆ ದಾಖಲೆಗಳ ಮೂಲಕ ಸಲ್ಲಿಸಲೇಬೇಕು ಮತ್ತು ಅದು ಸಾರ್ವಜನಿಕ ದಾಖಲೆ ಆಗುತ್ತೆ. It's a public document. ಯಾರು ಬೇಕಾದರೂ ಅದನ್ನು ಪ್ರಶ್ನಿಸಿ ಅದರ ಆರ್ ಟಿ ಐನಲ್ಲೋ ಅಥವಾ ಇದ್ರೆ ಮೂಲದಿಂದನೋ ನಾವು ತಗೊಂಡು ಅದನ್ನು ಪ್ರಶ್ನೆ ಮಾಡಬಹುದು. ಹೀಗೆ ಪ್ರಶ್ನಿಸ್ತಾರೆ ಅಂತಲೇ ಅವ್ರು ಏನು ಮಾಡ್ತಾರೆ, ಇದನ್ನು ಬಚ್ಚಿಡ್ತಾರೆ, ಸರ್ಕಾರಕ್ಕೆ ಸಮಾಜಕ್ಕೆ ವಂಚನೆಯನ್ನು ಮಾಡ್ತಾರೆ. ಇದರ ವಿರುದ್ಧ ಲೋಕಾಯುಕ್ತರು ಈಗಾಗಲೇ ಒಂದು ಹೇಳಿಕೆ, ಒಂದು ಪ್ರಕಟಣೆಯನ್ನು ಮಾಡಿದ್ದಾರೆ. ಇನ್ನಾದರೂ ಸರ್ಕಾರದ ಮುಖ್ಯ ಸ್ಥಾನದಲ್ಲಿರ್ತಕ್ಕಂಥ ಮಾನ್ಯ ವಿಧಾನಸಭೆಯ ಅಧ್ಯಕ್ಷರು, ವಿಧಾನ ಪರಿಷತ್ತಿನ ಸ್ಪೀಕರ್ಗಳು ಮತ್ತು ರಾಜ್ಯಪಾಲರು, ಲೋಕಾಯುಕ್ತ ಸಂಸ್ಥೆಯವರು, ನ್ಯಾಯಾಲಯಗಳದವರು, ಚುನಾವಣಾ ಆಯೋಗ, ಇವರೆಲ್ಲರೂ ತಮ್ಮ ತಮ್ಮ ಕರ್ತವ್ಯವನ್ನು, ತಮ್ಮ ಜವಾಬ್ದಾರಿಯನ್ನು, ತಮ್ಮ ಹೊಣೆಗಾರಿಕೆಯನ್ನು ಸಮರ್ಥವಾಗಿ ಬಳಸಿದರೆ ಸಾರ್ವಜನಿಕರ ಆಡಳಿತದಲ್ಲಿ ಸ್ವಚ್ಛತೆಯನ್ನು ಕಾಪಾಡಬಹುದು, ಪ್ರಾಮಾಣಿಕತೆಯನ್ನು ತರಬಹುದು. ಈ ಮೇಲ್ಪಂಕ್ತಿಯನ್ನು ಶಾಸಕರು ಮತ್ತು ಚುನಾಯಿತ ಪ್ರತಿನಿಧಿಗಳಾಗಿರ್ತಕ್ಕಂಥ ಸಚಿವರುಗಳು, ಮಂತ್ರಿಗಳು ಇವರ ವಿರುದ್ಧವೇ ಸರ್ಕಾರಗಳು ಜರುಗಿಸಿದಾಗ ಉಳಿದ ಕಾರ್ಯಾಂಗದಲ್ಲಿ, ಶಾಸಕಾಂಗದ ಶಾಸಕಾಂಗದಲ್ಲಿ ನಾವು ಈ ಪಾರದರ್ಶಕ ಆಡಳಿತವನ್ನು ತಂದಾಗ ಕಾರ್ಯಾಂಗದಲ್ಲೂ ಕೂಡ ಬರುತ್ತೆ. ಇವತ್ತು ಕಾರ್ಯಾಂಗದಲ್ಲಿ ಇಷ್ಟೊಂದು ಭ್ರಷ್ಟತೆ ಇರೋದಕ್ಕೆ ಕಾರಣ ಏನು ಅಂತ ಹೇಳಿದ್ರೆ ಶಾಸಕಾಂಗದ ಬೇಜವಾಬ್ದಾರಿ ನಡವಳಿಕೆಯಿಂದ ಮಾತ್ರ ಈ ಥರ ಆಗ್ತಾ ಇದೆ. ಶಾಸಕಾಂಗ ನಾವೇ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಲೋಕಾಯುಕ್ತ ಸಂಸ್ಥೆಯನ್ನು ಗೌರವಿಸಬೇಕು. ಎಲ್ಲ ರೀತಿಯಲ್ಲಿ ಅವರಿಗೆ ಜವಾಬ್ದಾರಿಯಿಂದ ತಮ್ಮ ಇತಿಮಿತಿಯಲ್ಲಿ ಇರತಕ್ಕಂಥ ಎಲ್ಲ ಖರ್ಚು ವೆಚ್ಚಗಳ ವಿವರಣೆಯನ್ನು ಕೊಡಬೇಕು. ಆಗ ಸಾರ್ವಜನಿಕ ಆಡಳಿತ ಒಂದು ಸುವ್ಯವಸ್ಥೆಗೆ ಬರುತ್ತೆ. ಜನಸಾಮಾನ್ಯರು ಕಾನೂನನ್ನು ಗೌರವಿಸ್ತಾರೆ. ನಾವೇ ಹುಟ್ಟು ಹಾಕಿಕೊಂಡಿರ್ತಕ್ಕಂಥ ಸಂಸ್ಥೆಗಳಿಗೆ ಇನ್ನಷ್ಟು ಪ್ರಬಲವಾಗುತ್ತೆ. ಅದಕ್ಕೆ ಪೂರಕವಾಗಿ ಕೆಲವು ತಿದ್ದುಪಡಿಗಳು ಕಾನೂನಿನಲ್ಲಿ ಬರಬೇಕಾಗಿದೆ. ಅತಿ ಶೀಘ್ರದಲ್ಲೇ ಅದು ಬರಬೇಕು. ಪ್ರಜಾಪ್ರತಿನಿಧಿ ಕಾಯ್ದೆಯಲ್ಲಿ ಶಾಸಕರಿಗೆ ಒಂದು ಇಂಪ್ಯೂರಿಟಿ ಇದೆ, ಒಂದು ರಕ್ಷಾ ಕವಚ ಇದೆ. They are answerable only to the speaker and not to others. ಆ ಥರದ ಧೋರಣೆ ಅವರಲ್ಲಿದೆ. ನಾನು ನನ್ನನ್ನು ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಪಕ್ಷಕ್ಕೆ ಮತ್ತು ನಾನು ವಿಧಾನಸಭೆ ವಿಧಾನಮಂಡಲದಲ್ಲಿರೋ ಅಲ್ಲಿರೋ ಅಧ್ಯಕ್ಷರಿಗೆ ಮಾತ್ರ ನಾನು ಜವಾಬ್ದಾರಿ ಅಂತ ಅವರು ಅಂದ್ಕೊಂಡಿದ್ದಾರೆ. ಇತರೆ ಸಂಸ್ಥೆಗಳಿಗೂ ಕೂಡ ಅಷ್ಟೇ ಜವಾಬ್ದಾರಿಯಿಂದ ಅವರು ವರ್ತಿಸಬೇಕಾಗುತ್ತೆ. ಅದರಲ್ಲಿ ಇವತ್ತು ಲೋಕಾಯುಕ್ತ ಮುಂಚೂಣಿಯಲ್ಲಿದೆ ಅಂತ ಹೇಳ್ತಾ ಮುಂದಿನ ಸಂಚಿಕೆವರೆಗೂ ಒಂದು ಅಲ್ಪ ವಿರಾಮವನ್ನು ಹೇಳೋಣ. ಧನ್ಯವಾದಗಳು.